ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು Nanja Naik. Spardha Karnataka YouTube ಚಾನಲ್ಗೆ ನಿಮಗೆಲ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಎರಡು ಸಾವಿರದ ಇಪ್ಪತ್ನಾಲ್ಕರ ಬೃಹತ್ ನೇಮಕಾತಿ ನಿಮಗೆಲ್ಲ ಗೊತ್ತಿರೋ ಹಾಗೆ ನೋಡಿ, ಕೆ ಎಸ್ ಹಾಗೆ ವಿ ಎ ಮತ್ತು P D O, land surveyor ಮತ್ತು Beat ಫಾರೆಸ್ಟರ್ ಎಕ್ಸಾಮಿಗೆ ಸಂಬಂಧಪಟ್ಟಂತೆ ನೋಟಿಫಿಕೇಷನ್ ಆಗಿದ್ದಾವೆ. ಕೆಲವೊಂದು ಅಪ್ಲಿಕೇಶನ್ ಇನ್ನು ಬಿಟ್ಟಿಲ್ಲ, ಮುಂದೆ ಬಿಡ್ತಾರೆ. ನೋಡಿ, ಇವೆಲ್ಲ ಎಕ್ಸಾಮಲ್ಲೂ ಕೂಡ ಈ ಜಿಯೋಗ್ರಫಿ ಅನ್ನುವಂಥದ್ದು ಕಾಮನ್ ಆಗಿರುವಂತಹ ಒಂದು ಸಬ್ಜೆಕ್ಟ್ ಆಗಿರುತ್ತೆ. ಹಾಗಾದರೆ ಆ ಜಿಯೋಗ್ರಫಿ ವಿಷಯದಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಅನಾಲಿಸಿಸ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ಯಾರು ಸ್ಪರ್ಧಾ ಕರ್ನಾಟಕ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ನೋಟಿಫೈ ಆಗಿ. ಹಾಗೆ ಸ್ನೇಹಿತರೆ, ಸ್ಪರ್ಧಾ ಕರ್ನಾಟಕ ಅಕಾಡೆಮಿ ಶಿವಮೊಗ್ಗದಲ್ಲಿ ಆಫ್ಲೈನ್ ಬ್ಯಾಚಸ್ಸನ್ನು ಕೂಡ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಏನೆಲ್ಲ ಕೋರ್ಸ್ ಹೇಳಿದ್ವಲ್ಲ ಆ ಕೋರ್ಸ್ಗಳಿಗೆ ನಿಮಗೆ ಆಫ್ಲೈನ್ ಬ್ಯಾಚಸ್ ಸಿಗ್ತವೆ. ಆ ಆಫ್ಲೈನ್ ಬ್ಯಾಚಸ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಿದ್ರೆ ಇಲ್ಲಿ nine zero seven one six seven three eight three one ಅಥವಾ ತ್ರೀ ಟೂ ನಂಬರಿಗೆ ಕಾಲ್ ಮಾಡಿ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ತಗೊಳ್ಳಿ. ಹಾಗೆ ಸ್ನೇಹಿತರೆ, ಭಾಳಷ್ಟು ಜನರು ಎಜುಕೇಷನನ್ನು ಮಾಡ್ತಾ ಇರ್ತಾರೆ, ಹಾಗೆ ಕೆಲವರು ಜಾಬನ್ನು ಕೂಡ ಮಾಡ್ತಾ ಇರ್ತೀರಿ, ಹಾಗೆ ಕೆಲವರಿಗೆ ಫ್ಯಾಮಿಲಿ ಕಮಿಟ್ಮೆಂಟ್ಗಳು ಇರ್ತವೆ. ನಿಮಗೆಲ್ರಿಗೂ ಕೂಡ ಯೂಸ್ ಆಗೋ ರೀತಿಯಲ್ಲಿ ಸ್ಪರ್ಧಾ ಕರ್ನಾಟಕ ಅಕಾಡೆಮಿಯ ವತಿಯಿಂದ ನಾವು ಆನ್ಲೈನ್ ಕ್ಲಾಸಸ್ಸನ್ನು ಕೂಡ ಲಾಂಚ್ ಮಾಡಿದ್ದೀವಿ. ಸೊ ನಮ್ಮಲ್ಲಿ ಯಾವ್ಯಾವ ಕೋರ್ಸ್ಗಳು ನಿಮಗೆ ಆನ್ಲೈನಲ್ಲಿ ಸಿಗ್ತಾವಂತ ನೋಡಿದಾಗ ಸ್ನೇಹಿತರೆ ನೋಡಿ, P D O exam course ಆನ್ಲೈನಲ್ಲಿ ಲಾಂಚ್ ಆಗಿದೆ. ಹಾಗೆ ಅದರ ಜೊತೆಗೆ ಲ್ಯಾಂಡ್ ಸರ್ವೇಯರ್ ಪೇಪರ್ ಟು ಅಂದರೆ ಸ್ಪೆಸಿಫಿಕ್ ಪೇಪರಿಗೆ ಸಂಬಂಧಪಟ್ಟಂತೆ ಇಲ್ಲಿ ಮ್ಯಾಥ್ಸ್ ಇರುತ್ತೆ, ಫಿಸಿಕ್ಸ್ ಇರುತ್ತೆ ಮತ್ತು ಜಿಯೋಗ್ರಫಿ ಇರುತ್ತೆ. ಸೊ ಈ ಒಂದು ಪೇಪರು ಕೂಡ ನಿಮಗೆ ಆ ಒಂದು ಮೊಬೈಲ್ ಆ್ಯಪಲ್ಲಿ ಸಿಗತ್ತೆ. ಹಾಗೆ ಸ್ನೇಹಿತರೆ, ಇದೇ ಲ್ಯಾಂಡ್ ಸರ್ವೇಯರ್ ಕಂಪ್ಲೀಟ್ ಪ್ಯಾಕೇಜ್ ಕೂಡ ಇರುತ್ತೆ. ಕಂಪ್ಲೀಟ್ ಪ್ಯಾಕೇಜ್ ಅಂದರೆ ಒಂದು ಜನರಲ್ ಸ್ಟಡೀಸ್ ಪೇಪರ್ ಇರುತ್ತೆ ಮತ್ತು ಇನ್ನೊಂದು ಯಾವುದೋ ಸ್ಪೆಸಿಫಿಕ್ ಪೇಪರು ಕೂಡ ಇರುತ್ತೆ. ಆ ಹೋಲ್ ಪ್ಯಾಕೇಜ್ ಯಾರು ತಗೋಬೋದು ಅಥವಾ ಸೆಕೆಂಡ್ ಪೇಪರನ್ನು ಮಾತ್ರನೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಅದರ ಜೊತೆಗೆ ನೋಡಿ, ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹುದ್ದೆಗೆ ಸಂಬಂಧಪಟ್ಟಂತೆ ಅದಕ್ಕಿರುವಂತಹ ಹೋಲ್ ಕಾನ್ಸೆಪ್ಟನ್ನು ಕೂಡ ನಾವು ನಮ್ಮ ಒಂದು ಆ್ಯಪಲ್ಲಿ ಲಾಂಚ್ ಮಾಡಿದ್ದೀವಿ. ಹಾಗೆ ಸ್ನೇಹಿತರೆ, ಗಸ್ತು ಅರಣ್ಯ ಪಾಲಕ, ಅದರಲ್ಲಿ ಮ್ಯಾಥ್ಸ್ ಫಾರ್ಟಿ ಮಾರ್ಕ್ಸಿಂದ ಇರುತ್ತೆ. ಆ ಬರೀ ಮ್ಯಾಥ್ಸ್ ಪ್ಯಾಕೇಜ್ ಇದ್ರೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಅದರ ಜೊತೆಗೆ ಕಂಪ್ಲೀಟ್ ಪ್ಯಾಕೇಜು ಕೂಡ ಇದೆ. ಯಾವುದು Beat ಫಾರೆಸ್ಟರ್ ಎಕ್ಸಾಮಿಗೆ ಕಂಪ್ಲೀಟ್ ಪ್ಯಾಕೇಜು ಕೂಡ ಕಂಡುಬರುತ್ತೆ. ಹಾಗಾದರೆ ಇಷ್ಟು ಕೋರ್ಸ್ಗಳನ್ನು ನೀವು ನೋಡೋದಾದರೆ ಪ್ಲೇಸ್ಟೋರಿಗೆ ಹೋಗಿ ಸ್ಪರ್ಧಾ ಕರ್ನಾಟಕ ಅಂತ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮಗೆ ಯಾವುದು ಬೇಕೋ ಆ ಕೋರ್ಸ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಪೇಮೆಂಟ್ ಕೇಳುತ್ತೆ. ಪೇಮೆಂಟ್ ಮಾಡಿದರೆ ನಿಮಗೆ ಆ ಕೋರ್ಸಿಗೆ ಸಂಬಂಧಪಟ್ಟಂತಹ ಎಲ್ಲ ವೀಡಿಯೋಸ್ಗಳು ಕೂಡ ನಿಮಗೆ ಸಿಗ್ತಾ ಹೋಗ್ತವೆ. ಹಾಗಾದರೆ ಸ್ನೇಹಿತರೆ, ಈ ಒಂದು ಕೋರ್ಸ್ ಹೇಗಿರತ್ತಪ್ಪ ಅಂದರೆ ನಿಮಗೆ ನಾವು ರೆಕ್ ವಿಡಿಯೋನ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತೀವಿ. ಯಾಕಂದರೆ ನಿಮ್ಮ ಫ್ರೀ ಟೈಮಲ್ಲಿ ನೀವು ಅದನ್ನು ವಾಚ್ ಮಾಡ್ಕೋಬೋದು. ಇನ್ನೊಂದು ವಾಯ್ಸ್ ಎಲ್ಲ ಕ್ಲಿಯರಿಟಿ ಇರುತ್ತೆ. ಅಷ್ಟು ಮಾಹಿತಿನ ಒಳಗೊಂಡಂತೆ ಚಾಪ್ಟರ್ ವೈಸಲ್ಲಿ ಅವ್ರು ಏನು ಸಿಲೆಬಸ್ ಕೊಟ್ಟಿದ್ದಾರೆ, ಆ್ಯಸ್ ಪರ್ ಗೌರ್ಮೆಂಟ್ ರೂ ಸಿಲೆಬಸ್ ಏನಿರುತ್ತೆ ಆ ಸಿಲೆಬಸ್ ಪ್ರಕಾರನೇ ನಾವು ಕ್ಲಾಸನ್ನು ಮಾಡಿಕೊಡ್ತೀವಿ. ಇದ್ರ ಬಗ್ಗೆ ನೀವು ಏನಾದ್ರು ಆ್ಯಪನ್ನು ಪರ್ಚೇಸ್ ಮಾಡಿದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಮಾಹಿತಿಯನ್ನು ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಮೊದಲನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಫಸ್ಟ್ ಕ್ವಶನ್ ಏನಿದೆ, ಭಾರತದ ಯಾವ ಭಾಗ ನೈಋತ್ಯ ಈಶಾನ್ಯ ಮಾನ್ಸೂನ್ ಮಾರುತಗಳಿಂದ ಮಳೆಯನ್ನು ಪಡೆಯುತ್ತದೆ? Which part of the India receives rainfall from both the south west and north east monsoon ಅಂತ ಕೇಳಿರುವಂಥದ್ದು. ಆಪ್ಷನಲ್ಲಿ ನೋಡಿ, ತಮಿಳುನಾಡಿದೆ, ಒಡಿಸ್ಸಾ, ಲಕ್ಷದ್ವೀಪ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ ಅಂತ ಇದೆ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಪ್ಪ ಅಂದರೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ. ಭಾರತದಲ್ಲಿ ಮೊದಲು ಮಳೆ ಪಡೆಯುವಂಥದ್ದು ಮತ್ತು ಕೊನೆಯದಾಗಿ ಮಳೆ ಪಡೆಯುವಂತಹ ಸ್ಥಳನೂ ಕೂಡ ಯಾವುದಾಗಿರುತ್ತಪ್ಪ ಅಂದರೆ ಐಲ್ಯಾಂಡ್ ಆಗಿರುತ್ತೆ, ಅದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ. ಹೇಗೆ ನೋಡಿ, ನಮ್ಮ ಭಾರತ ಎರಡು ಮಾನ್ಸೂನ್ ಮಾರುತಗಳಿಂದ ಮಳೆಯನ್ನು ಪಡೆಯುತ್ತೆ. ಆ ಎರಡು ಮಾನ್ಸೂನ್ ಮಾರುತಗಳು ಯಾವುದು? ನಮ್ಮ ಇಂಡಿಯಾಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಬೇಸಿಕ್ ನಾಲೆಡ್ಜ್ ಬೇಕಾಗತ್ತೆ. ಭಾರತ ಎರಡು ಮಾನ್ಸೂನ್ ಮಾರುತಗಳಿಂದ ಮಳೆಯನ್ನು ಪಡೆಯುತ್ತೆ. ಆ ಎರಡು ಮಾನ್ಸೂನ್ ಮಾರುತಗಳು ಯಾವುದು? ನೋಡಿ ಸ್ನೇಹಿತರೆ, ಒಂದು ನೈಋತ್ಯ ಮಾನ್ಸೂನ್ ಮಾರುತ, ಈ ಭಾಗದಿಂದ ಬೀಸುವಂಥ ಮಾರುತಗಳನ್ನು ನೈಋತ್ಯ ಮಾನ್ಸೂನ್ ಮಾರುತ ಅಂತ ಕರಿತೀವಿ, ಅಂದರೆ ಸೌತ್ ವೆಸ್ಟ್ ಮಾನ್ಸೂನ್. ಈ ಕಡೆಯಿಂದ ಬೀಸುವಂಥ ಮಾರುತಗಳನ್ನು ಈಶಾನ್ಯ ಮಾನ್ಸೂನ್ ಮಾರುತ ಅಂತ ಕರಿತೀವಿ. ಇದು ನಾರ್ತ್ ಈಸ್ಟ್ ಮಾನ್ಸೂನ್, ಇದು ಸೌತ್ ವೆಸ್ಟ್ ಮಾನ್ಸೂನ್. ನೋಡಿ, ನಾರ್ತ್ ಈಸ್ಟ್ ಮಾನ್ಸೂನು ಈ ಭಾಗದಲ್ಲಿ ಹೀಗೆ ಬೀಸ್ಕೊಂಡು ಹೋಗ್ತಾವೆ, ಕ್ಲಿಯರಾ? ಈ ರೀತಿ ಬೀಸ್ಕೊಂಡು ಹೋಗ್ತಾವೆ. ಈ ಭಾಗದಲ್ಲಿ ಇಲ್ಲೊಂದು ಐಲ್ಯಾಂಡ್ ಇದೆ, ದ್ವೀಪ ಇದೆ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ. ಕ್ಲಿಯರಾ? ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ ಇದೆ. ಭಾರತದಲ್ಲಿ ಈ ಒಂದು ನೈಋತ್ಯ ಮಾನ್ಸೂನ್ ಮಾರುತಗಳು ಯಾವ ಅವಧಿಯಲ್ಲಿ ಬೀಸ್ತಾವಂದರೆ ಜೂನಿಂದ ಎಲ್ಲಿವರೆಗೆ ಬೀಸ್ತಾವವು? ಸೆಪ್ಟೆಂಬರ್ವರೆಗೆ ಬೀಸ್ತಾವೆ. ಎಲ್ಲಿಂದ ಎಲ್ಲಿಗೆ? ಜೂನ್ ಟು ಸೆಪ್ಟೆಂಬರ್ವರೆಗೆ. ಹಾಗಾದರೆ ಭಾರತದಲ್ಲಿ ನೈಋತ್ಯ ಮಾನ್ಸೂನ್ ಮಾರುತದಿಂದ ಮೊದಲು ಮಳೆ ಪಡೆಯುವಂಥ ರಾಜ್ಯ ಯಾವುದಪ್ಪ ಅಂದರೆ ಕೇರಳ ರಾಜ್ಯ. ಯಾವ ಅವಧಿ ಅಂತ ಕೇಳಿದರೆ ಜೂನ್ ಫಸ್ಟಿಗೆ ರೈನ್ಫಾಲ್ ಆಗುತ್ತೆ, ಎಲ್ಲಿ? ಕೇರಳದಲ್ಲಿ. ಆದರೆ ಈ ಅಂಡಮಾನ್ ನಿಕೋಬಾರ್ ನೋಡಿ, ನಮ್ಮ ಕೇರಳ ಈ ಕೇರಳ ರಾಜ್ಯಗಿಂತ ಅಥವಾ ದಕ್ಷಿಣದ ತುತ್ತ ತುದಿಗಿಂತನೂ ಸೌತಲ್ಲಿರೋದ್ರಿಂದ ಇಲ್ಲಿ ಮಳೆ ಪಡೆಯುವಂಥ ಅವಧಿ ಯಾವುದು ಅಂತ ಕೇಳಿದರೆ ನೋಡಿ, ಮೇ ಮೇ ಇಪ್ಪತ್ತೈದಕ್ಕೆ ಮಳೆ ಪಡೆಯುತ್ತೆ. ಹಾಗಾದರೆ ಮೇ ಇಪ್ಪತ್ತೈದಕ್ಕೆ ಮಳೆ ಪಡೆಯುವಂಥದ್ದು ಯಾವುದು? ಭಾರತದ ದ್ವೀಪ ಭಾಗ. ಯಾವ ದ್ವೀಪ? ಅಂಡಮಾನ್ ಮತ್ತು ನಿಕೋಬಾರ್. ಹಾಗಾದರೆ ಯಾವ ಮಾನ್ಸೂನ್ ಮಾರುತದಿಂದ? ನೈಋತ್ಯ ಮಾನ್ಸೂನ್ ಮಾರುತದಿಂದ ಮಳೆಯನ್ನು ಪಡೆಯುತ್ತೆ. ಅದೇ ರೀತಿ ಈಶಾನ್ಯ ಮಾನ್ಸೂನ್ ಮಾರುತಗಳು ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಿನಲ್ಲಿ ಬೀಸ್ತವೆ.
ಈ ಅಕ್ಟೋಬರ್ ನವೆಂಬರ್ ತಿಂಗಳಿನಲ್ಲಿ ಈ ರೀತಿ ಬೀಸ್ಕೊಂಡ್ಬರ್ತಾವಲ್ಲ, ಅವು ಬಂಗಾಳ ಕೊಲ್ಲಿಯನ್ನು ಪ್ರವೇಶ ಮಾಡಿದ ಕೂಡಲೇ ತೇವಾಂಶವನ್ನು ಪಡ್ಕೊಂಡು ಈ ಅಂಡಮಾನ್ ನಿಕೋಬಾರಲ್ಲಿ ಮಳೆಯನ್ನು ಕೂಡ ಆಗ್ತಾ ಇರುತ್ತೆ. ಯಾವ ಅವಧಿಯಲ್ಲಿ? ಅಕ್ಟೋಬರ್ ಮತ್ತು ನವೆಂಬರ್ ಅವಧಿಯಲ್ಲಿ. ಹಾಗಾದರೆ ಈ ಅಂಡಮಾನ್ ನಿಕೋಬಾರ್ ಕಡೆ ಏನು ಮಳೆ ಆಗತ್ತಲ್ಲ, ಅದು ಕೊನೆಯದಾಗಿ ಮಳೆ ಪಡೆಯುವಂಥ ಪ್ಲೇಸು ಕೂಡ ಆಗತ್ತೆ. ನೋಡಿ, ಎರಡೂ ಮಾನ್ಸೂನ್ ಮಾರುತಗಳಿಂದ ಭಾರತದಲ್ಲಿ ಮಳೆ ಪಡೆಯುವಂಥ ಸ್ಥಳ ಯಾವುದಾಯ್ತು ಹಾಗಾದರೆ? ಅಂಡಮಾನ್ ನಿಕೋಬಾರ್. ಮಳೆ ಫಸ್ಟ್ ಪಡೆಯೋದು ಯಾವ ಅವಧಿಯಲ್ಲಿ? ಮೇ ಇಪ್ಪತ್ತೈದಕ್ಕೆ ಇಲ್ಲಿ ರೈನ್ಫಾಲ್ ಆಗುತ್ತೆ. ಮತ್ತೊಂದು ನೋಡಿ, ವೆರಿ ಸಿಂಪಲ್ ಕ್ವಶನ್ ಕೇಳಿದ್ದಾನೆ, ಭಾರತದಲ್ಲಿ ಮೊದಲು ಮತ್ತು ಕೊನೆಯದಾಗಿ ಮಳೆ ಪಡೆಯುವಂತಹ ಸ್ಥಳ ಯಾವುದು ಅಂತ ಕೇಳಿದ್ದಾನೆ, ಅಥವಾ ಯಾವ ಪ್ರದೇಶದಲ್ಲಿ ಫಸ್ಟ್ ಅಂಡ್ ಲಾಸ್ಟ್ ರೈನ್ಫಾಲ್ ಆಗುತ್ತಂತ ಕೇಳಿದ್ದಾನೆ. ಒಂದು ಹಿಮಾಲಯ ಅಂತ ಇರುತ್ತೆ, ಇನ್ನೊಂದು ಈಸ್ಟರ್ನ್ ಮತ್ತು ವೆಸ್ಟರ್ನ್ ಘಾಟ್ಸ್, ಪೆನಿನ್ಸುಲಾರ್ ಪ್ಲೇಟ್ಯೂ, ಮತ್ತೊಂದು ಐಲ್ಯಾಂಡ್ ಅಂತ ಇರುತ್ತೆ, ದ್ವೀಪ ಅಂತ. ಭಾರತದಲ್ಲಿ ಮೊದಲು ಮತ್ತು ಕೊನೆಯದಾಗಿ ಮಳೆ ಪಡೆಯುವಂಥ ಸ್ಥಳ ಯಾವುದಪ್ಪ ಅಂದರೆ ದ್ವೀಪ ಭಾಗದಲ್ಲಿ ಬೀಳುತ್ತೆ. ಯಾಕಂದರೆ ಅಂಡಮಾನ್ ನಿಕೋಬಾರ್ ಅನ್ನುವಂಥದ್ದು ಭಾರತದ ದಕ್ಷಿಣದ ತುತ್ತ ತುದಿಯಾಗಿರುತ್ತೆ. ಅಲ್ಲಿ ಎರಡೂ ಅವಧಿಯಲ್ಲೂ ಕೂಡ ಕೊನೆಯದಾಗಿ ಮಳೆ ಪಡೆಯುತ್ತೆ. ನೈಋತ್ಯ ಮಾನ್ಸೂನ್ ಮಾರುತದಿಂದ ಮೊದಲು, ನೆಕ್ಸ್ಟ್ ಈಶಾನ್ಯ ಮಾನ್ಸೂನ್ ಮಾರುತದಿಂದ ಕೊನೆಯದಾಗಿ ಮಳೆ ಪಡೆಯುತ್ತೆ. ಆ ಟೂ ಟೈಮು ಕೂಡ ಲೈನ್ ರೈನ್ಫಾಲ್ ಆಗುವಂತಹ ಝೋನೇ ಈ ಒಂದು ಐಲ್ಯಾಂಡ್ ಆಗಿರುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಸರಿ ಉತ್ತರ ಯಾವುದು? ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ, ರೈಟ್. ಎರಡನೇ ಪ್ರಶ್ನೆ ಹೋಗೋಣ. ಭಾರತದ ಭತ್ತದ ಗದ್ದೆಗಳು ವಾರ್ಷಿಕ ಮಳೆಯ ಪ್ರದೇಶಗಳಲ್ಲಿ ನೆಲೆಗೊಂಡಿವೆ ಅಂತ ಇದೆ. The paddy fields of India are located in the area of annual rainfall. Okay, annual ಅಂದರೆ ವಾರ್ಷಿಕ ಮಳೆ ಪ್ರಮಾಣ ಎಷ್ಟಿದ್ರೆ ನಾವು ಏನನ್ನ ಬೆಳಿಬೋದು? ಭತ್ತವನ್ನು ಬೆಳಿಬೋದು ಅಂತ ಕೇಳಿದ್ದಾನೆ. ನೋಡಿ ಸ್ನೇಹಿತರೆ, ಇಲ್ಲಿ ಭತ್ತ ಬೆಳೆಯೋದಕ್ಕೆ ಸೂಕ್ತವಾಗಿ ಬೇಕಾಗಿರುವಂತಹ ಮಳೆಯ ಪ್ರಮಾಣ ಎಷ್ಟಪ್ಪ ಅಂದರೆ ಹಂಡ್ರೆಡ್ ಸೆಂಟಿಮೀಟರ್ ಮಿನಿಮಮ್ ರೈನ್ಫಾಲ್ ಬೇಕಾಗತ್ತೆ. ಹಾಗಾಗಿ ಫಸ್ಟ್ ಅದನ್ನೇ ಆದ್ಯತೆ ಕೊಡಬೇಕು. ನೋಡಿ, ಇಲ್ಲಿ ಜಿಯೋಗ್ರಫಿಕಲಿ ಟರ್ಮ್ಸ್ ಏನೇನು ಕಂಡು ಬರ್ತಾವೆ. ಈಗ ಪ್ಯಾಡಿ ಪ್ರೊಡಕ್ಷನ್ ರಿಲೇಟೆಡ್ ಆಗಿ ಜಿಯೋಗ್ರಫಿಕಲಿ ಟರ್ಮ್ಸಲ್ಲಿ ಏನೇನು ಕ್ವಶನನ್ನು ರೈಸ್ ಮಾಡ್ತಾನೆ. ಇದಕ್ಕೆ ಬೇಕಾಗಿರುವಂತಹ ಮಳೆಯ ಪ್ರಮಾಣ ಎಷ್ಟು ಅಂತ ಕೇಳಿದರೆ hundred to one forty centimetre ಅಷ್ಟು ಮಳೆ ಬೀಳೋ ಪ್ರದೇಶಗಳಲ್ಲಿ ಬೆಳಿಬೋದು ಒಂದು. ಎರಡನೇದು, ಇಲ್ಲಿ ಯಾವ ಮಣ್ಣು ಬೇಕು ಅಂತ ಕೇಳಿದರೆ ಮೆಕ್ಕಲು ಮಣ್ಣಿನಲ್ಲಿ ಬೆಳಿತೀವಿ. ಮೆಕ್ಕಲು ಮಣ್ಣು, ಅಲುವೇಲ್ ಸಾಯಿಲ್. ಅದು ಬಿಟ್ಟರೆ ಇರಿಗೇಷನ್ ಲ್ಯಾಂಡ್ ಇರೋದು ಗೊತ್ತಾ, ನೀರಾವರಿ ಭೂಪ್ರದೇಶ ಇರುತ್ತಲ್ಲ, ಆ ನೀರಾವರಿ ಭಾಗದಲ್ಲಿ ಕಪ್ಪು ಪ್ಲಸ್ ಕೆಂಪು ಮಣ್ಣಿನಲ್ಲೂ ಕೂಡ ಬೆಳಿಬೋದು ಭತ್ತವನ್ನು. ಇದು ಈ ಒಂದು ಪ್ಯಾಡಿ ಪ್ರೊಡಕ್ಷನ್ ಸಾಯಿಲ್ ಆಗಿರುತ್ತೆ. ಹಾಗೆ ಭತ್ತವನ್ನು ಪ್ರಪಂಚದಲ್ಲಿ ಯಾವ ವಾಯುಗುಣದಲ್ಲಿ ಅತಿ ಹೆಚ್ಚು ಬೆಳೀತಾರೆ ಅಂದರೆ ಮಾನ್ಸೂನ್ ವಾಯುಗುಣದಲ್ಲಿ ಭತ್ತವನ್ನು ಪ್ರಪಂಚದಲ್ಲಿ ಅತಿ ಹೆಚ್ಚು ಬೆಳೀತಾರೆ. ಯಾವ ಕ್ಲೈಮೇಟು? ಮಾನ್ಸೂನ್ ಕ್ಲೈಮೇಟಲ್ಲಿ ಬೆಳೆಯುವಂಥದ್ದು. ಹಾಗಾಗಿ ಭತ್ತ ಅಂದರೆ ಮಾನ್ಸೂನ್ ಕ್ಲೈಮೇಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. Five to twenty five degree north and south latitude ಏರಿಯಾದಲ್ಲಿ ಪ್ಯಾಡಿ ಪ್ರೊಡಕ್ಷನ್ ಹೆಚ್ಚಾಗಿ ಕಂಡುಬರುತ್ತೆ. ನೋಡಿ, ಇದಕ್ಕೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವಂಥದ್ದು ಯಾವ ರಾಷ್ಟ್ರ ಅಂತ ಕೇಳಿದರೆ ಚೀನಾ, ಪ್ರಪಂಚದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯೋದು ಚೀನಾ, ಭಾರತ ಎರಡನೇ ಸ್ಥಾನದಲ್ಲಿದೆ. ಇಂಡಿಯಾ ಸೆಕೆಂಡ್ ಪೊಸಿಷನಲ್ಲಿ ಕಂಡುಬರುತ್ತೆ. ಹಾಗೆ ಭಾರತದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವಂತಹ ರಾಜ್ಯ ಯಾವುದು ಅಂತ ಕೇಳಿದರೆ ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳ ಅತಿ ಹೆಚ್ಚು ಭತ್ತವನ್ನು ಬೆಳೀತಾರೆ. ಹಾಗೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವಂಥದ್ದು ಯಾವ ಜಿಲ್ಲೆ ಅಂತ ಕೇಳಿದರೆ ರಾಯಚೂರು. ಕ್ಲಿಯರ್? ರಾಯಚೂರು. ಇದು ಭತ್ತಕ್ಕೆ ಸಂಬಂಧಪಟ್ಟಂತಹ ಬೇಸಿಕ್ ಇನ್ಫಾರ್ಮೇಷನ್ ನಮಗೆ ಬೇಕಾಗತ್ತೆ. ಈ ಭತ್ತ ಎನ್ನುವಂಥದ್ದು ಯಾವ ಕೆಟಗರಿಗೆ ಸೇರಿದಪ್ಪ ಅಂದರೆ ಇದು ಒಂದು ಹುಲ್ಲಿನ ಜಾತಿಗೆ ಸೇರಿರುವಂತಹ ಸಸ್ಯವಾಗಿರುತ್ತೆ. ಓಕೆ, ಇದೊಂದು ಗ್ರಾಸ್ ಕೆಟಗರಿ ಆಗಿರುತ್ತೆ. ಇದರ ಸೈಂಟಿಫಿಕ್ ನೇಮ್ ಏನಪ್ಪ ಅಂದರೆ ಒರೈಸಾ ಸಟೈವಾ ಅಂಥೇಳಿ ಸೈಂಟಿಫಿಕ್ ನೇಮ್, ವೈಜ್ಞಾನಿಕ ಹೆಸರು ಅಂತ ಕರಿತೀವಿ. ಈ ಭತ್ತದ ತಳಿಗಳಲ್ಲಿ ಬಾಸುಮತಿ ಅಂಥೇಳಿ, ಬಾಸುಮತಿ ಎನ್ನುವಂಥ ತಳಿ ಒಂದು ಬೆಸ್ಟ್ ಕ್ವಾಲಿಟಿಯ ಭತ್ತವಾಗಿರುತ್ತೆ. ಇದನ್ನು ಭಾರತದಿಂದ ಸೌದಿ ಅರೇಬಿಯಾಕ್ಕೆ ಹೆಚ್ಚು ರಫ್ತು ಮಾಡ್ತೀವಿ. ಎಲ್ಲಿಗೆ? ಸೌದಿ ಅರೇಬಿಯಾ ಕಂಟ್ರಿಗೆ ಹೆಚ್ಚು ರಫ್ತು ಮಾಡ್ತೀವಿ. ಈ ಬಾಸುಮತಿ ಅಕ್ಕಿಯನ್ನು ಬೆಳೆಯುವಂಥ ರಾಜ್ಯ ಯಾವುದು ಭಾರತದಲ್ಲಿ ಅಂತ ಕೇಳಿದರೆ ಪಂಜಾಬ್ ಅತಿ ಹೆಚ್ಚು ಬಾಸುಮತಿ ಅಕ್ಕಿಯನ್ನು ಬೆಳೀತಾರೆ. ಹಾಗೆ ಸ್ನೇಹಿತರೆ, ಏಷ್ಯಾದ ಮೊಟ್ಟ ಮೊದಲ ಅಕ್ಕಿ ಪಾರ್ಕ್ ಎಲ್ಲಿದೆ ಅಂತ ಕೇಳಿದರೆ ಕಾರಟಗಿ. ಏಷ್ಯಾದ ಮೊಟ್ಟ ಮೊದಲ ಅಕ್ಕಿ park, first rice park in Asia ಅಂತ ಕೇಳಿದರೆ ಕಾರಟಗಿ, ಗಂಗಾವತಿ, ಕೊಪ್ಪಳ ಜಿಲ್ಲೆ ಭಾಗದಲ್ಲಿ ಕಂಡುಬರುವಂಥದ್ದು. ಇದಿಷ್ಟು ಮಾಹಿತಿಯನ್ನು ನಾವು ಯಾವ ಬೆಳೆಯ ಬಗ್ಗೆ ತಿಳ್ಕೊಂಡಿರಬೇಕು? ಭತ್ತದ ಬಗ್ಗೆ ಗೊತ್ತಿರಬೇಕು. ಈ ಭತ್ತದ ಗದ್ದೆಗಳಲ್ಲಿ ಯಾವಾಗಲೂ ಕೂಡ ನೀರು ನಿಲ್ಲಿಸಿರ್ತೀವಿ ನಾವು. ಆ ನೀರು ನಿಲ್ಲಿಸಿರುವಂಥ ಪ್ರದೇಶಗಳಲ್ಲಿ ಮಾತ್ರ ಭತ್ತವನ್ನು ಬೆಳೆಯೋಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಳೆನೂ ಕೂಡ ಹೆಚ್ಚಿನ ಮಳೆ ಬೇಕಾಗತ್ತೆ ಇದಕ್ಕೆ, ರೈಟ್? ಎರಡನೇ ಪ್ರಶ್ನೆಗೆ ಸಿ ಅನ್ನೋದು ಸರಿ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆಗೆ ಹೋಗೋಣ. ಕೆಳಗಿನವುಗಳಲ್ಲಿ ಯಾವುದು ಟ್ರಾನ್ಸ್ ಹಿಮಾಲಯನ್ ನದಿ? Which of the following is the trans Himalayan river ಅಂತ ಕೇಳಿದ್ದಾನೆ. ಈ ಕೆಳಗಿನವುಗಳಲ್ಲಿ ಯಾವುದು ಟ್ರಾನ್ಸ್ ಹಿಮಾಲಯದ ಒಂದು ನದಿ ಆಗಿದೆ? ಇಲ್ಲಿ ನೋಡಿ, ಗಂಗಾ ನದಿ ಅಂತ ಇದೆ, ಯಮುನಾ ನದಿ ಅಂತ ಇದೆ, ಸೆಟ್ಲೇಜ್ ನದಿ ಅಂತ ಇದೆ, ರಾವಿ ನದಿ ಅಂತ ಇದೆ. ಓಕೆ, ನಾಲ್ಕು ಆಪ್ಷನ್ ನೋಡ್ಕೊಳ್ಳಿ ಸ್ನೇಹಿತರೆ. ಈ ಟ್ರಾನ್ಸ್ ಹಿಮಾಲಯ ಅನ್ನೋದು ಎಲ್ಲಿದೆ ಅದು ನಮಗೆ ಕ್ಲಿಯರ್ ಇರಬೇಕಾಗತ್ತೆ. ಫಸ್ಟ್ ಆಫ್ ಆಲ್ ಭಾರತದ ಒಂದು ಮ್ಯಾಪಲ್ಲಿ ನಾವು ಟ್ರಾನ್ಸ್ ಹಿಮಾಲಯ ಒಂದು ಸ್ಟ್ರಕ್ಚರ್ ನಮಗೆ ಗೊತ್ತಾದರೆ ನಾವು ಹೇಳುವಂಥ ಕಾನ್ಸೆಪ್ಟು ನಿಮಗೆ ಕ್ಲಿಯರ್ ಆಗತ್ತೆ. ಭಾರತದಲ್ಲಿ ಹಿಮಾಲಯ ಪರ್ವತಗಳು ಹಾದೋಗ್ತಾವೆ. ಆ ಹಿಮಾಲಯ ಪರ್ವತಗಳು ಎಲ್ಲೆಲ್ಲಿ ಹಾದೋಗ್ತಾವೆ ನೋಡಿ, ಈ ಏರಿಯಾದಲ್ಲಿ ಕಂಡುಬರೋದು ಇದು ಟ್ರಾನ್ಸ್ ಹಿಮಾಲಯ ಭಾಗ. ನೆಕ್ಸ್ಟ್ ಎರಡನೇದು ಗ್ರೇಟ್ ಹಿಮಾಲಯ ಅಂತ, ನೆಕ್ಸ್ಟ್ ಮಿಡಲ್ ಹಿಮಾಲಯ, ನೆಕ್ಸ್ಟ್ ಯಾವುದು ಶಿವಾಲಿಕ್ ಬೆಟ್ಟಗಳು ಅಂತ ಕಂಡುಬರ್ತಾವೆ.
ಈ ಟ್ರಾನ್ಸ್ ಹಿಮಾಲಯ ಭಾಗ ಇದೆಯಲ್ಲ, ಈ ಭಾಗ ಕಂಪ್ಲೀಟ್ ಆಗಿ ಎಲ್ಲಿ ಕಂಡುಬರುತ್ತಪ್ಪ ಅಂದರೆ ಇದು ಲಡಾಖ್ ಭಾಗದಲ್ಲಿ ಕಂಡುಬರೋದು. ಲಡಾಖ್. ಇಲ್ಲಿ ಲಡಾಖಲ್ಲಿ ಹುಟ್ಟುವಂತಹ ನದಿ ಯಾವುದು? ಕ್ಲಿಯರಾ? ಈ ಯಾರ ಏರಿಯಾದಲ್ಲಿ ಹುಟ್ಟುವಂಥ ನದಿ ಒಂದು ಸೆಟ್ಲೇಜ್ ನದಿ ಆಗಿರುತ್ತೆ. ಯಾವ ನದಿ ಹುಟ್ಟತ್ತಿಲ್ಲಿ? ಸೆಟ್ಲೇಜ್ ನದಿ ಅಂತ. ಈ ಮ್ಯಾಪನ್ನು ನೋಡ್ಬಿಡಿ, ನಿಮಗೆ ಇಲ್ಲಿ ಕ್ಲಿಯರ್ ಆಗತ್ತೆ ಯಾವ್ಯಾವ ನದಿ ಭಾಗಗಳು ಇಲ್ಲಿ ಕಂಡುಬರ್ತವೆ. ನೋಡಿ, ಇಲ್ಲಿ ಕೈಲಾಸ ಪರ್ವತ ಅಂತ ಇದೆ. ಕೈಲಾಸ ಪರ್ವತ, ಆ ಕೈಲಾಸ ಪರ್ವತದ ಬಳಿ ಮಾನಸ ಸರೋವರ ಅಂತ ಇದೆ. ಮಾನಸ ಸರೋವರ. ಈ ಮಾನಸ ಸರೋವರ ಭಾಗ ಏನಿದೆಯಲ್ಲ, ಇಲ್ಲಿ ರಾಕಸ್ ತಾಲ್ ಅಂತ, ರಾಕಸ್ ತಾಲ್. ಈ ರಾಕಸ್ ತಾಲ್ ಎಂಬಲ್ಲಿ ಒಂದು ನದಿ ಹುಟ್ಟತ್ತೆ. ಆ ನದಿ ಯಾವುದಪ್ಪ ಅಂದರೆ ಸೆಟ್ಲೇಜ್ ನದಿ. ಅಲ್ಲಿಂದ ಹುಟ್ಟಿ ಹಿಮಾಚಲ ಪ್ರದೇಶಕ್ಕೆ ಬರುತ್ತೆ. ಇಲ್ಲಿ ಸಿಪ್ಕಿಲಾ ಪಾಸ್ ಅಂತ ಇದೆ. ಆ ಸಿಪ್ಕಿಲಾ ಪಾಸ್ ಮೂಲಕ ಬಂದು ಪಾಕಿಸ್ತಾನಕ್ಕೆ ಹರ್ಕೊಂಡು ಹೋಗುತ್ತೆ. ನದಿ ಯಾವುದು? ಸೆಟ್ಲೇಜ್. ಈ ಕೈಲಾಸ ಪರ್ವತ ಅನ್ನುವಂಥದ್ದು ಯಾವ ಹಿಮಾಲಯದಲ್ಲಿ ಕಂಡುಬರುತ್ತಿದೋ? ಟ್ರಾನ್ಸ್ ಹಿಮಾಲಯದಲ್ಲಿ ಕಂಡುಬರುವಂಥ ಭಾಗವಾಗಿರುತ್ತೆ. ಹಾಗಾಗಿ ಆ ಟ್ರಾನ್ಸ್ ಹಿಮಾಲಯದಲ್ಲಿ ಉಗಮವಾಗುವಂಥ ನದಿ ಯಾವುದಾಗಿರುತ್ತೆ ಹಾಗಾದರೆ? ಸೆಟ್ಲೇಜ್ ನದಿ ಆಗಿರುತ್ತೆ. ಈ ಸೆಟ್ಲೇಜ್ ನದಿ ಬಿಟ್ಟರೆ ನೋಡಿ ಸ್ನೇಹಿತರೆ, ಈ ಭಾಗದಲ್ಲಿ ಹರಿಯುತ್ತೆ river Ganga, Ganga, next Jhelum, next Chenab, ಅದಾದಮೇಲೆ ರಾವಿ, ಬಿಯಾಸ್ ಮತ್ತು ಸೆಟ್ಲೇಜ್ ನದಿಗಳು ಅಂತ ಹರಿತಾವೆ. ಇವೆಲ್ಲ ನದಿಗಳ ಭಾಗವನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಇಲ್ಲಿ ಕೇಳಿರುವಂಥ ಪ್ರಶ್ನೆ ಏನಪ್ಪ ಅಂದರೆ, ಟ್ರಾನ್ಸ್ ಹಿಮಾಲಯ ಭಾಗದಲ್ಲಿ ಹುಟ್ಟುವಂಥ ನದಿ ಯಾವುದಪ್ಪ ಅಂತ ಕೇಳಿದರೆ ಸೆಟ್ಲೇಜ್ ನದಿ. ಆ ಸೆಟ್ಲೇಜ್ ನದಿ ಮತ್ತೊಂದು ಪ್ರಮುಖ ನದಿ ಯಾವುದು? ಗಂಗಾ ನದಿ. ಗಂಗಾ ನದಿ ಸಾರಿ ಯಾವ ನದಿ ಕಂಡುಬರುತ್ತಪ್ಪ ಅಂದರೆ ಸಿಂಧು. ಆ ಸಿಂಧು ನದಿಯ ಉಪನದಿನೇ ಯಾವುದು? ಸೆಟ್ಲೇಜ್ ನದಿ ಆಗಿರುತ್ತೆ. ರಿವರ್ ಎಂಡಸ್ ಇದೆಯಲ್ಲ, ಸಿಂಧೂ ನದಿಯ ಉಪನದಿ ಯಾವುದು? ಸೆಟ್ಲೇಜ್ ನದಿ ಆಗಿರುತ್ತೆ. ಇವೆರಡೂ ಕೂಡ ಈ ಟ್ರಾನ್ಸ್ ಹಿಮಾಲಯ ಭಾಗದಲ್ಲಿ ಹುಟ್ಟುವಂತಹ ಒಂದು ನದಿಯಾಗಿರುತ್ತೆ. ಇನ್ನೇನು ಗಂಗಾ ಯಾವುದು? ಮಹಾ ಹಿಮಾಲಯ ಭಾಗದಲ್ಲಿ ಹುಟ್ಟುವಂಥದ್ದು, ಗ್ರೇಟ್ ಹಿಮಾಲಯನ್ ಏರಿಯಾದಲ್ಲಿ ಹುಟ್ಟತ್ತೆ, ಉತ್ತರಾಖಂಡ ರಾಜ್ಯದಲ್ಲಿ ಹುಟ್ಟುವಂಥದ್ದು. ಯಮುನಾ ನದಿನೂ ಕೂಡ ಉತ್ತರಾಖಂಡ ರಾಜ್ಯದಲ್ಲಿ ಹುಟ್ಟುವಂತಹ ನದಿಯಾಗಿರುತ್ತೆ. ನೆಕ್ಸ್ಟ್ ನೋಡಿ, ರಾವಿ ನದಿ ಹಿಮಾಚಲ ಪ್ರದೇಶದಲ್ಲಿ ಹುಟ್ಟುವಂತಹ ಒಂದು ನದಿಯಾಗಿರುತ್ತೆ. ಓಕೆ, ಇದು ಟ್ರಾನ್ಸ್ ಹಿಮಾಲಯ ಅಂತ ಕೇಳಿದ್ರೆ ಯಾವ ನದಿ ಹಾಕಿ? ಸೆಟ್ಲೇಜ್. ಸೆಟ್ಲೇಜ್ ನದಿ ಆಪ್ಷನಲ್ಲಿ ಇಲ್ಲ ಅಂದರೆ ಯಾವ್ದಿರುತ್ತೆ? ಇಂಡಸ್ ರಿವರ್ ಇರುತ್ತೆ. ಆ ಇಂಡಸ್ ಕೂಡ ಈ ಟ್ರಾನ್ಸ್ ಹಿಮಾಲಯನ್ ಏರಿಯಾದಲ್ಲೇ ಹುಟ್ಟುವಂತಹ ಒಂದು ನದಿ. ಮೂರನೇ ಪ್ರಶ್ನೆಗೆ ಸಿ ಸರಿಯಾದಂಥ ಉತ್ತರವಾಗಿರುತ್ತೆ. ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಜಮ್ಮು ಕಾಶ್ಮೀರ್ ರಾಜ್ಯದಲ್ಲಿ ಹರಿಯುವ ಮುಖ್ಯ ನದಿ. ಸೇಮ್ ನೋಡಿ, ಇಲ್ಲಿ ನಾಲ್ಕು ನದಿಗಳ ಹೆಸರನ್ನ ಕೊಟ್ಟಿದ್ದಾನೆ. The main river flow in the state of Jammu Kashmir ಅಂತ ಕೇಳಿದ್ದಾನೆ. ಝೇಲಂ ರಿವರ್ ಇದೆ, ಸಿಂಧು ಇದೆ, ಚೇನಾಬ್ ಇದೆ, ನುಬ್ರಾ ಅಂತ ಇದೆ.
ಈ ನದಿಗಳ ಬಗ್ಗೆ ನಮಗೆ ಬೇಸಿಕ್ ಮಾಹಿತಿ, ನಾಲೆಡ್ಜ್ ಇರಲೇಬೇಕಾಗತ್ತೆ ಈ ಅಷ್ಟು ನದಿಗಳನ್ನು. ನೋಡಿ ಸ್ನೇಹಿತರೆ, ಈ ಹಿಮಾಲಯ ಭಾಗದಲ್ಲಿ ಹರಿಯುವಂತಹ ಪ್ರಮುಖ ನದಿಗಳಲ್ಲಿ ಯಾವ್ಯಾವ ನದಿಗಳು ಭಾರತದಲ್ಲಿ ಕಂಡುಬರ್ತಾವೆ ಈ ಪಾರ್ಟನ್ನು ನೋಡಿ. ಇಲ್ಲಿ ಯಾವ್ಯಾವ ನದಿಗಳು ಕಂಡುಬರ್ತಾವ ಅಂತ ಹೇಳಿ ನಾನಿಲ್ಲಿ ಕ್ಲಿಯರ್ ಮಾಡ್ಕೊಡ್ತೇನೆ. ನೋಡಿ, ಫಸ್ಟ್ ರಿವರ್ ಹೋಗ್ತಾ ಇದೆ. ಈ ರಿವರ್ ಹೆಸರೇನಪ್ಪ ಅಂದರೆ ಸಿಂಧು. ಕ್ಲಿಯರಾ? ನೆಕ್ಸ್ಟು ಎರಡನೇ ನದಿ ಹೋಗ್ತಾ ಇದೆ ಇಲ್ಲಿಂದ ಝೀಲಂ, ಝೀಲಂ. ನೆಕ್ಸ್ಟ್ ಮೂರನೇ ನದಿ ಹೋಗ್ತಾ ಇದೆ ಝೀಲಂ ಆದಮೇಲೆ ಚೇನಾಬ್, ಚೇನಾಬ್. ನೆಕ್ಸ್ಟ್ ಅದಾದಮೇಲೆ ಮತ್ತೊಂದು ನದಿ ಹೋಗ್ತಾ ಇದೆ ರಾವಿ. ನೆಕ್ಸ್ಟ್ ಅಲ್ಲಿಂದ ಮತ್ತೊಂದು ನದಿ ಇದೆ ಬಿಯಾಸ್. ಯಾವ ನದಿ ಇದು? ಬಿಯಾಸ್. ನೆಕ್ಸ್ಟ್ ಇದೇ ಭಾಗದಿಂದ ಮತ್ತೊಂದು ನದಿ ಬರ್ತಾ ಇದೆ, ಅದರ ಹೆಸರು ಸೆಟ್ಲೇಜ್ ಅಂತ, ಸೆಟ್ಲೇಜ್. ಕ್ಲಿಯರಾ? ಈ ಏರಿಯಾವನ್ನು ನೀವು ಅಬ್ಸರ್ವ್ ಮಾಡ್ರಿ. ಈಗ ರಿವರ್ ಇಂಡಸ್ ಅನ್ನುವಂಥದ್ದು ಎಲ್ಲಿ ಹರಿಯುವಂಥ ನದಿಯಪ್ಪ ಅಂದರೆ ಲಡಾಖ್ ಭಾಗದಲ್ಲಿ ಹರಿಯುತ್ತೆ. ಯಾವ ಯೂನಿಯನ್ ಟೆರಿಟರಿ? ಲಡಾಖ್ ಕೇಂದ್ರಾಡಳಿತ ಪ್ರದೇಶದಲ್ಲಿ ಹರಿಯುವಂಥದ್ದು ರಿವರ್ ಇಂಡಸ್. ಸಿಂಧೂ ನದಿಯ ಐದು ಉಪನದಿಗಳು ಝೇಲಂ, ಚೇನಾಬ್, ರಾವಿ, ಬಿಯಾಸ್, ಸೆಟ್ಲೇಜ್ ಅಂತ. ಈ ಐದು ನದಿಗಳಲ್ಲಿ ಈ ಒಂದು ಜಮ್ಮು ಕಾಶ್ಮೀರ ಭಾಗದಲ್ಲಿ ಹರಿಯುವಂತಹ ನದಿ ಯಾವುದು ಅಂತ ಕೇಳಿದರೆ ಝೀಲಂ ನದಿ ಹರಿಯತ್ತೆ. ಕ್ಲಿಯರಾ? ಜಮ್ಮು ಕಾಶ್ಮೀರದಲ್ಲಿ ಹರಿಯುವಂಥ ನದಿ ಯಾವುದು? ಝೀಲಂ ನದಿ ಹರಿಯೋದನ್ನು ನಾವು ನೋಡ್ಬೋದು. ಓಕೆ, ನೋಡಿ, ಝೀಲಂ ನದಿ ಜಮ್ಮು ಕಾಶ್ಮೀರದಲ್ಲಿ ಹರಿತಾ ಇದೆ. ಈ ನದಿಯಿಂದ ನಿರ್ಮಾಣವಾದಂತಹ ಒಂದು ಸರೋವರ ಇದೆ, ಅದು ಯಾವುದು ಅಂತ ಕೇಳಿದರೆ ವುಲಾರ್ ಲೇಕ್. ಈ ವುಲಾರ್ ಲೇಕ್ ಎಲ್ಲಿದೆಯಪ್ಪ ಅಂದರೆ ಜಮ್ಮು ಕಾಶ್ಮೀರದಲ್ಲಿ ಕಂಡುಬರುತ್ತೆ. ಇದು ಭಾರತದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ. Largest fresh water lake in India ಅಂತ ಕೇಳಿದರೆ ಯಾವುದು? ವುಲಾರ್ ಸರೋವರ ಕಂಡುಬರುತ್ತೆ. ಇದೇ ಝೀಲಂ ನದಿಯ ಭಾಗದಲ್ಲಿ ಕಂಡುಬರುವಂಥದ್ದು. ಹಾಗೆ ಈ ನದಿಯ ಭಾಗದಲ್ಲಿ ಒಂದು ಸಿಟಿನೂ ಕೂಡ ಇದೆ, ಶ್ರೀನಗರ ಎನ್ನುವಂಥದ್ದು ಕೂಡ ಇದೇ ನದಿಯ ಭಾಗದಲ್ಲಿ ಕಂಡುಬರುತ್ತೆ. ಜಮ್ಮು ಕಾಶ್ಮೀರದ ಶ್ರೀನಗರ ಈ ಒಂದು ರಿವರ್ ಬ್ಯಾಂಕಲ್ಲಿ ಕಂಡುಬರುವಂತಹ ಒಂದು ಸಿಟಿನೂ ಕೂಡ ಆಗಿರುತ್ತೆ. ಇವು ಇಂಡಸ್ ರಿವರ್ ಬಗ್ಗೆ ನಮಗೆ ಬೇಸಿಕ್ ಮಾಹಿತಿ ಬೇಕಾಗತ್ತೆ. ಕ್ಲಿಯರಾ? ಚೇನಾಬ್ ನದಿ ಎಲ್ಲಿದೆಯಪ್ಪ ಅಂದರೆ ಇದು ಹಿಮಾಚಲ್ ಪ್ರದೇಶದ ಭಾಗದಲ್ಲಿ ಹರಿಯುವಂಥ ನದಿಯಾಗಿರುತ್ತೆ. ನೆಕ್ಸ್ಟ್ ನುಬ್ರಾ ಎನ್ನುವಂಥದ್ದು ಇದು ಲಡಾಖಲ್ಲಿ ಹರಿಯುವಂಥ ನದಿ ಆಗಿರುತ್ತೆ. ಎಲ್ಲಿ ಹರಿಯತ್ತೆ ಇದು? ಲಡಾಖ್. ಈ ನುಬ್ರಾ ನದಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಸಿಯಾಚಿನ್ ಗ್ಲೇಸಿಯರಲ್ಲಿ ಹುಟ್ಟತ್ತೆ. ಸಿಯಾಚಿನ್ ಹಿಮ ನದಿಯಲ್ಲಿ ಹುಟ್ಟುವಂತಹ ಒಂದು ನದಿ ಯಾವುದಪ್ಪ ಅಂದರೆ ರಿವರ್ ನುಬ್ರಾ. ಕ್ಲಿಯರ್? ನೋಡಿ, ಇವು ನದಿಗಳ ಬಗ್ಗೆ ಮಾಹಿತಿಯನ್ನು ನಮಗೆ ಕೇಳ್ತಾ ಬರ್ತಾನೆ. ನೆಕ್ಸ್ಟ್ ಐದನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಗಾಳಿಯ ಸವೆತ ಸಾಮಾನ್ಯವಾಗಿ ಎಲ್ಲಿ ಕಂಡು ಬರತ್ತಂತ, wind erosion is common in ಅಂತ ಕೇಳಿದನು. ಎಲ್ಲಿ ಕಾಮನ್ ಆಗಿರತ್ತಂತ ಕೇಳಿದಾಗ ನೋಡಿ, ಮರುಭೂಮಿ, ಶೀತ ಪ್ರದೇಶ, ದಟ್ಟವಾದ ಸಸ್ಯವರ್ಗವಿರುವ ಪ್ರದೇಶ, ಭಾರಿ ಮಳೆಯಾಗುವಂತಹ ಪ್ರದೇಶ ಅಂತ ಇದೆ.
ಗಾಳಿಯ ಸವೆತ ಕಾಮನ್ ಆಗಿ ಎಲ್ಲಿರತ್ತಪ್ಪ ಅಂದರೆ ಮರುಭೂಮಿ ಪ್ರದೇಶದಲ್ಲಿ ಕಂಡುಬರುತ್ತೆ. ಯಾಕೆ ಮಡಿ ಮರುಭೂಮಿಯ ಪ್ರದೇಶದಲ್ಲಿ ಗಾಳಿ ಎಫೆಕ್ಟ್ ಜಾಸ್ತಿ ಇರುತ್ತೆ ಅಂತ ಕೇಳಿದರೆ, ಮರುಭೂಮಿ ಅಂದರೆ ಐವತ್ತು ಸೆಂಟಿಮೀಟರ್ಗಿಂತ ಕಡಿಮೆ ಮಳೆ ಪಡೆಯುವಂತಹ ಪ್ರದೇಶ. ಕ್ಲಿಯರಾ? ಇಲ್ಲಿ average temperature twenty seven degree centigrade ಅಷ್ಟು ಟೆಂಪ್ರೇಚರ್ ನಾರ್ಮಲ್ ಇದ್ದೇ ಇರುತ್ತೆ. ಈ ಮರುಭೂಮಿ ಭಾಗದಲ್ಲಿ ಕಡಿಮೆ ಮಳೆ, ಹೆಚ್ಚು ಉಷ್ಣಾಂಶ ಇರೋದ್ರಿಂದ ಇಲ್ಲಿ ಏನಿರೋದಿಲ್ಲ, ಸಸ್ಯವರ್ಗ ಇರಲ್ಲ, ವೆಜಿಟೇಷನ್ ಇರಲ್ಲ. ಆ ಸಸ್ಯವರ್ಗ ಇಲ್ಲ ಅಂದರೆ ಆಟೋಮೆಟಿಕಲಿ ಹೇಗಿರತ್ತಪ್ಪ ಅಂದರೆ ಬರಡು ಭೂಮಿ ಆಗಿರುತ್ತೆ, ಸ್ಯಾಂಡ್ ಮಿಕ್ಸ್ ಆಗಿರುತ್ತೆ. ಆ ಬರಡು ಭೂಮಿ ಆಗಿರೋದ್ರಿಂದ ಬರಡು ಭೂಮಿ ಆಗಿರೋದ್ರಿಂದ ಈ ಭಾಗದಲ್ಲಿ ಏನು ಸಮಸ್ಯೆ ಆಗತ್ತಂತ ಕೇಳಿದಾಗ ಗಾಳಿ ಯಾವುದೇ ಅಡೆತಡೆ ಇಲ್ಲದೆ ಜೋರಾಗಿ ಬೀಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಗಾಳಿ ಜೋರಾಗಿ ಬೀಸೋದ್ರಿಂದ ಅಲ್ಲಿರುವಂತಹ ಮಣ್ಣನ್ನು ಒಂದು ಪ್ಲೇಸಿಂದ ಮತ್ತೊಂದು ಪ್ಲೇಸಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಡೆಪಾಸಿಟ್ ಮಾಡೋಕ್ಕೂ ಕೂಡ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ವಿಂಡ್ ಸ್ಪೀಡ್ ಅನ್ನುವಂಥದ್ದು ಯಾವ ಭಾಗದಲ್ಲಿ ಅತಿ ಹೆಚ್ಚಾಗಿ ಅಥವಾ ಜೋ ವೇಗವಾಗಿ ಬೀಸುತ್ತಂತ ಕೇಳಿದರೆ ಸ್ನೇಹಿತರೆ, ಮರುಭೂಮಿ ಭಾಗದಲ್ಲಿ ಇದರ ವೇಗ ಹೆಚ್ಚು. ಕ್ಲಿಯರಾ? ಇದು ಐದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರವಾಗಿರುತ್ತೆ. ಆರನೇ ಪ್ರಶ್ನೆಗೆ ಹೋಗೋಣ. ಭಾರತದ ಯಾವ ರಾಜ್ಯಗಳ ಗುಂಪಿನಲ್ಲಿ ರಬ್ಬರನ್ನು ವಾಣಿಜ್ಯ ಉದ್ದೇಶಗಳಿಗಾಗಿ ಬೆಳೆಯಲಾಗುತ್ತದೆ? ಅಂದರೆ ರಬ್ಬರನ್ನು ಕಮರ್ಷಿಯಲ್ ಕ್ರಾಪ್ಸ್ ಆಗಿ ಬೆಳೆಯುವಂಥದ್ದು ಯಾವ ಒಂದು ರಾಜ್ಯಗಳಲ್ಲಿ? In which of the following grouping of states of India is rubber growing on a commercial scale ಅಂತಲೇ ಕರಿತೀವಿ. ಅಂದರೆ ವಾಣಿಜ್ಯ ಉದ್ದೇಶಗಳಿಗಾಗಿ, ಅಂದರೆ ದುಡ್ಡನ್ನು ಗಳಿಸುವಂಥ ಉದ್ದೇಶಗಳಿಗಾಗಿ, ವ್ಯಾಪಾರ ಮಾಡುವಂಥ ಉದ್ದೇಶಗಳಿಗಾಗಿ ಭಾರತದಲ್ಲಿ ಅತಿ ಹೆಚ್ಚು ರಬ್ಬರ್ ಬೆಳೆಯುವಂಥ ರಾಜ್ಯ ಯಾವುದು ಅಂತ ಕೇಳಿದರೆ ಕೇರಳ, ತಮಿಳುನಾಡು ಮತ್ತು ಕರ್ನಾಟಕ. ಈ ವೆಸ್ಟರ್ನ್ ಘಾಟ್ಸ್ ಸ್ಟೇಟ್ ಅಂತ ಏನು ಕರಿತೀವಲ್ಲ, ಈ ಪಶ್ಚಿಮ ಘಟ್ಟಗಳ ರಾಜ್ಯದಲ್ಲಿ ಅತಿ ಹೆಚ್ಚು ರಬ್ಬರನ್ನು ಬೆಳೀತಾರೆ. ಓಕೆ, ಕರ್ನಾಟಕ ಆಯಿತು, ಈ ಕಡೆ ಕೇರಳ ಇದೆ, ಈ ಕಡೆ ಯಾವ ರಾಜ್ಯ ಇದೆ? ತಮಿಳುನಾಡು. ಈ ಭಾಗದಲ್ಲಿ ಅತಿ ಹೆಚ್ಚು ರಬ್ಬರ್ ಉತ್ಪಾದನೆ ಆಗುತ್ತೆ. ಯಾಕಂದರೆ ಇಲ್ಲಿ ಲ್ಯಾಟರೇಟ್ ಸಾಯಿಲ್ ಏರಿಯಾ ಕಂಡುಬರುತ್ತೆ. ಯಾವ ಮಣ್ಣು ಕಂಡುಬರುತ್ತೆ? ಲ್ಯಾಟರೇಟ್ ಅಥವಾ ಜಂಬಿಟ್ಟಿಗೆ ಮಣ್ಣು ಕಂಡುಬರುತ್ತೆ. ಆ ಲ್ಯಾಟರೇಟ್ ಸಾಯಿಲ್ ಏನು ಕಂಡು ಬರುತ್ತಲ್ಲ, ಜಂಬಿಟ್ಟಿಗೆ ಮಣ್ಣಿನ ಪ್ರದೇಶವಾಗಿರುತ್ತೆ. ಇಲ್ಲಿ ಇನ್ನೂರ ಐವತ್ತು ಸೆಂಟಿಮೀಟರ್ಗಿಂತ ಅತಿ ಹೆಚ್ಚು ಮಳೆ ಬೀಳುತ್ತೆ, ಇಪ್ಪತ್ತೈದು ಡಿಗ್ರಿಗಿಂತ ಹೆಚ್ಚು ಟೆಂಪ್ರೇಚರು ಕೂಡ ಇರುತ್ತೆ. ಕ್ಲಿಯರಾ? ಸೊ ಈ ರೀತಿ ಕ್ಲೈಮೆಟಿಕಲ್ ಕಂಡೀಷನ್ ಇರುತ್ತೆ. ಇದನ್ನು ಯಾವ ಕ್ಲೈಮೇಟ್ ಅಂತ ಕರಿತೀವಪ್ಪ ಅಂದರೆ ಟ್ರಾಪಿಕಲ್ ಕ್ಲೈಮೇಟ್ ಅಂತ ಕರಿತೀವಿ. ಅಂದರೆ ಉಷ್ಣವಲಯದ ವಾಯುಗುಣವಾಗಿರುತ್ತೆ. ಆ ಉಷ್ಣವಲಯದ ವಾಯುಗುಣದಲ್ಲಿ ರಬ್ಬರನ್ನು ಹೆಚ್ಚಾಗಿ ಬೆಳೀತಾರೆ. ಭಾರತದಲ್ಲೇ ಅತಿ ಹೆಚ್ಚು ರಬ್ಬರ್ ಬೆಳೆಯುವಂಥ ರಾಜ್ಯ ಯಾವುದು ಅಂತ ಕೇಳಿದರೆ ಫಸ್ಟ್ ಪ್ಲೇಸಲ್ಲಿರೋದು ಯಾವ್ದ್ರಿ? ಕೇರಳ ರಾಜ್ಯ ಹೈಯೆಸ್ಟ್ ರಬ್ಬರ್ ಪ್ರೊಡಕ್ಷನ್ ಆಗತ್ತೆ.
ಆ ಕೇರಳ ರಾಜ್ಯ ಭಾರತದಲ್ಲಿ ಅತಿ ಹೆಚ್ಚಾದರೆ ಪ್ರಪಂಚದಲ್ಲಿ ಅತಿ ಹೆಚ್ಚು ರಬ್ಬರ್ ಬೆಳೆಯೋರು ಯಾರಪ್ಪ ಅಂದರೆ ಥಾಯ್ಲ್ಯಾಂಡ್. ಥಾಯ್ಲ್ಯಾಂಡು ಅತಿ ಹೆಚ್ಚು ರಬ್ಬರನ್ನು ಉತ್ಪಾದನೆ ಆಗತ್ತೆ. ಸೊ ಈ ರೀತಿ ಪ್ರಶ್ನೆ ಬಂದಾಗ ನಾವು ನೋಡಿ ಆನ್ಸರ್ ಮಾಡಬೇಕಾಗತ್ತೆ. ಒಡಿಸ್ಸಾ ನೋಡಿ, ಭತ್ತವನ್ನು ಅತಿ ಹೆಚ್ಚು ಬೆಳೀತಾರೆ. ಓಕೆ, ಒಡಿಸ್ಸಾದಲ್ಲಿ ಈ ಭಾಗ. ಮಧ್ಯಪ್ರದೇಶದಲ್ಲಿ ದ್ವಿದಳ ಧಾನ್ಯಗಳನ್ನು ಹೆಚ್ಚಾಗಿ ನೋಡ್ತೀವಿ. ಮಹಾರಾಷ್ಟ್ರದಲ್ಲಿ ಕಬ್ಬನ್ನು ಜಾಸ್ತಿ ಬೆಳೀತಾರೆ. ಹಾಗೆ ಆಂಧ್ರ ಪ್ರದೇಶದಲ್ಲಿ ಕಬ್ಬು, ತಂಬಾಕು ಇವೆಲ್ಲವನ್ನು ಕೂಡ ಬೆಳಿತೀವಿ. ಆಲ್ಮೋಸ್ಟ್ ಎಲ್ಲ ರಾಜ್ಯದಲ್ಲೂ ಎಲ್ಲ ರೀತಿಯ ಬೆಳೆಗಳನ್ನು ಬೆಳೆದೇ ಬೆಳಿತೀವಿ. ಅದರಲ್ಲಿ ಟಾಪ್ ಸ್ಟೇಟ್ ಯಾವುದು ಅನ್ನೋದು ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಆರನೇ ಪ್ರಶ್ನೆಗೆ ಸರಿ ಉತ್ತರ ಯಾವುದು? ಸಿ ಅನ್ನೋದು ಸರಿಯಾಗಿರುತ್ತೆ. ಏಳನೇ ಪ್ರಶ್ನೆಗೆ ಹೋಗೋಣ. ಕೆಳಗಿನವುಗಳಲ್ಲಿ ಯಾವುದು ಗಂಗಾ ನದಿಯ ವಿತರಕವಾಗಿದೆ? Which of the following is a distributary of the Ganga ಅಂತ ಕೇಳಿದಾನೆ. ಈ ಪದ ಇಂಪಾರ್ಟೆಂಟ್. ಏನಿದು? ಡಿಸ್ಟ್ರಿಬ್ಯೂಟರಿ ಅಂದರೆ ವಿತರಕ ಅಂತ. ಹಾಗಂದರೆ ಏನು ನೋಡಿ ಸ್ನೇಹಿತರೆ, ಒಂದು ನದಿ ಹರಿತಾ ಇದೆ. ಈಗ ಒಂದು ನದಿ ಹರಿತಾ ಇದೆ, ಕ್ಲಿಯರ್? ಆ ನದಿ ಹರಿತಾ ಇರುವಂಥ ನದಿ, ಅದಕ್ಕೆ ಬೇರೆ ನದಿಗಳು ಬಂದು ಈ ರೀತಿ ಸೇರ್ತವೆ. ಈ ರೀತಿ ಬೇರೆ ನದಿಗಳು ಬಂದು ಸೇರ್ಕೊಳ್ತವೆ. ಇದು ಮುಖ್ಯ ನದಿ. ಎಕ್ಸಾಂಪಲ್ ನೋಡೋಣ. ಇದನ್ನು ಗಂಗಾ ನದಿ ಅಂತಲೇ ತಗೋಬಿಡ್ತೀನಿ ನಾನು. ಯಾವ ರಿವರ್ ಇದು? ಗಂಗಾ. ಗಂಗಾ ಫ್ಲೋ ಆಗ್ತಾ ಇದೆ. ಆ ಗಂಗಾ ರಿ ಫ್ಲೋ ಆಗ್ತಾ ಇರುವಂಥ ರಿವರಿಗೆ ಇಲ್ಲಿ ಉಪನದಿಗಳು ಬಂದು ಸೇರ್ತಾವೆ. ಎಕ್ಸಾಂಪಲ್ ನೋಡ್ಬಿಡೋಣ. ಇಲ್ಲಿ ಗಂಗೋತ್ರಿ, ಯಮುನಾ ನದಿ ಬಂದು ಸೇರತ್ತೆ, ಯಮುನಾ. ಕ್ಲಿಯರಾ? ನೆಕ್ಸ್ಟ್ ಇಲ್ಲಿ ಘಾಗರ್ ಅಂತ ಸೇರತ್ತೆ. ನೆಕ್ಸ್ಟ್ ಗಂಡಕ್ ಅಂತ ಸೇರ್ಬೋದು, ಗಂಡಕ್. ಕೋಸಿ ಅಂತ ನದಿ ಸೇರತ್ತೆ. ನೆಕ್ಸ್ಟ್ ಇಲ್ಲಿ ಸೋನ್ ಅಂತ ನದಿ ಬಂದು ಸೇರತ್ತೆ, ಸೋನ್. ಕ್ಲಿಯರಾ? ಸೊ ಈ ರೀತಿ ಒಂದು ನದಿಗೆ ಇತರೆ ನದಿಗಳು ಬಂದು ಸೇರಿದೆ, ಕಾನ್ಫ್ಲುಯೆನ್ಸ್ ಆದರೆ, ಕ್ಲಿಯರಾ? ಅರ್ಥ ಆಯ್ತಲ್ಲ? ಕಾನ್ಫ್ಲುಯೆನ್ಸ್ ಆಗ್ತದೆ ಅಂದರೆ ಸಂಗಮವಾಯ್ತಂದರೆ, ಅಂದರೆ ಮುಖ್ಯ ನದಿಗೆ ಉಪನದಿಗಳು, ಇದನ್ನು ಟ್ರಿಬ್ಯೂಟರೀಸ್ ಅಂತ ಕರಿತೀವಿ. ಉಪನದಿಗಳು ಬಂದು ಸೇರಿದರೆ ಅದನ್ನು ನಾವು ಏನಂತ ಕರಿತೀವಿ? ಅದನ್ನು ಉಪನದಿಗಳ ಸ್ಥಾನದಲ್ಲಿ ತಗೊಳ್ತೀವಿ. ಮುಖ್ಯ ನದಿಗೆ ಇತರೆ ನದಿಗಳು ಬಂದು ಸೇರಿದರೆ ಅದನ್ನು ಉಪನದಿ ಅಂತ ಕರೆಯುವಂಥದ್ದು. ಅದೇ ಮುಖ್ಯ ನದಿ ಹರ್ಕೊಂಡು ಹೋಗ್ತಾ ಇದೆ, ಹರ್ಕೊಂಡು ಹೋಗಿರುವಂಥ ನದಿ ಒಂದು ಬ್ರಾಂಚ್ ಹಿಂಗೆ ಹೋಗುತ್ತೆ, ಮತ್ತೊಂದು ಬ್ರಾಂಚ್ ಹಿಂಗೆ ಕಟ್ಟಾಗತ್ತೆ. ಒಂದೇ ನದಿ ಎರಡು ಬ್ರಾಂಚಸ್ ಆಗಿ ಹಿಂಗೆ ಕಟ್ಟಾಗಿ ಹೋಗ್ತಾ ಇದ್ರೆ ಟೂ ಬ್ರಾಂಚಸ್ ಆಗಿ ಡಿವೈಡರ್ ಆಗುತ್ತೆ. ಆ ಡಿವೈಡ್ ಆಯ್ತಂದರೆ ನೋಡಿ, ಹೀಗೆ ಹೋಗ್ತಾ ಇರೋವಂಥ ನದಿ ಒಂದೊಂದು ಪಾರ್ಟಾಗಿ ಮತ್ತೊಂದು ಪಾರ್ಟಾಗಿ ಹೀಗೆ ಹರಿತಾ ಇದ್ದರೆ ಅದನ್ನು ನಾವು ಏನಂತ ಕರಿತೀವಿ? ಡಿಸ್ಟ್ರಿಬ್ಯೂಟ್ರಿ ಅಂತ ಕರಿತೀವಿ, ವಿತರಕ ಅಂತ. ಮೈನ್ ರಿವರು ಪಾರ್ಟಾಗಿ ಡಿವೈಡ್ ಆಗಿ ಮತ್ತೊಂದು ಬ್ರಾಂಚಸ್ ಆಗಿ ಹೋಗ್ತಾ ಇರುತ್ತೆ, ಇದನ್ನೇ ಡಿಸ್ಟ್ರಿಬ್ಯೂಟ್ರಿ ಅಂತ ಕರಿತೀವಿ. ಅರ್ಥ ಆಯ್ತಲ್ಲ? ಮೈನ್ ರಿವರು ಎರಡು ಕವಲುಗಳಾಗಿ ಹೊಡೆಯುತ್ತೆ, ಇದನ್ನು ಡಿಸ್ಟ್ರಿಬ್ಯೂಟ್ರಿ ಅಂತ ಕರಿತೀವಿ. ಇದೇ ಗಂಗಾ ನದಿಗೆ ಉದಾಹರಣೆ ನೋಡಿದಾಗ ಗಂಗಾ ನದಿ ವೆಸ್ಟ್ ಬೆಂಗಾಲಿಗೆ ಹೋಗುತ್ತೆ, ಪಶ್ಚಿಮ ಬಂಗಾಳಕ್ಕೆ ಹೋಗುತ್ತೆ. ಆ ಪಶ್ಚಿಮ ಬಂಗಾಳದಲ್ಲಿ ಅದು ಎರಡು ಬ್ರಾಂಚಸ್ ಆಗಿ ಕಟ್ಟಾಗತ್ತೆ. ಒಂದು ಗಂಗಾ ಅಂತ ಮುಂದೆ ಹೋಗತ್ತೆ, ಅದು ಭಾಗೀರಥಿ ಅಂತಲೂ ಕೂಡ ಕರ್ಕೊಂಡೋಗುತ್ತೆ. ಇನ್ನೊಂದು ಬ್ರಾಂಚ್ ವೆಸ್ಟ್ ಬೆಂಗಾಲಲ್ಲಿ ಕಟ್ಟಾಗತ್ತೆ, ಅದರ ಹೆಸರು ಏನಾಗತ್ತಪ್ಪ ಅಂದರೆ ರಿವರ್ ಹೂಗ್ಲಿ ಅಂತ ಆಗತ್ತೆ. ಹೂಗ್ಲಿ ನದಿ ಅಂತ ಏನು ಕರಿತೀವಲ್ಲ, ವೆಸ್ಟ್ ಬೆಂಗಾಲಲ್ಲಿ ಕೋಲ್ಕತ್ತಾ ಭಾಗದಲ್ಲಿ ಹರಿಯತ್ತಲ್ಲ, ಆ ಹೂಗ್ಲಿ ಅನ್ನೋದು ಸಪ್ರೇಟ್ ನದಿನೇ ಅಲ್ಲ ಅದು ಆ್ಯಕ್ಚುಲಿ. ಏನದು ಹಾಗಾದರೆ ಗಂಗಾ ನದಿಯ ಒಂದು ಬ್ರಾಂಚ್ ಆಗಿರುತ್ತೆ, ಕವಲಷ್ಟೇ ಅದು. ಆ ಕವಲನ್ನು ಬೇರೆ ಟೈಟಲ್ ಕೊಟ್ಟಿದ್ದೀವಿ, ಏನಂತ ಕರಿತೀವಿ? ಹೂಗ್ಲಿ. ಹೂಗ್ಲಿ ಅನ್ನೋದು ಏನು ಹಾಗಾದರೆ ಇವಾಗ ವಿತರಕ ಅಥವಾ ಡಿಸ್ಟ್ರಿಬ್ಯೂಟ್ರಿ ಅಂತ ಕರಿತೀವಿ. ಇದು ಟ್ರಿಬ್ಯೂಟರಿ. ಮೈನ್ ರಿವರಿಗೆ ಸಬ್ ರಿವರ್ ಬಂದು ಸೇರಿದರೆ tributary. Main river two branches ಆಗಿ ಕಟ್ಟಾಯ್ತಂದರೆ ಡಿಸ್ಟ್ರಿಬ್ಯೂಟ್ರಿ ಅಂತಲೇ ಕರೆಯೋದು. ಕ್ಲಿಯರಾ? ಹಾಗಾದರೆ ಈ ಕೆಳಗಿನವುಗಳಲ್ಲಿ ಯಾವುದು ಗಂಗಾ ನದಿಯ ವಿತರಕವಾಗಿದೆ? ಈಗ ಆಪ್ಷನ್ ನೋಡ್ಬಿಡಿ, ನೀವೇ ಆನ್ಸರ್ ಮಾಡ್ತೀವಿ. ಯಾವುದು ಸರಿ ಉತ್ತರ? ಹಾಗಾದರೆ ಹೂಗ್ಲಿ ಅನ್ನೋದು ಗಂಗಾ ನದಿಯ ವಿತರಕವಾಗಿದೆ. ಇದು ಸೆವೆಂತ್ ಕ್ವಶನಿಗೆ ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆಗೆ ಹೋಗೋಣ. ಮಯೂರಾಕ್ಷಿ ಯೋಜನೆಯು ಯಾವ ಸರ್ಕಾರದ ಒಂದು ಕಾರ್ಯವಾಗಿದೆ? Mayurakshi project is an undertaking of the government. ಯಾವ ರಾಷ್ಟ್ರದ್ದು ನೋಡಿ, ಪಶ್ಚಿಮ ಬಂಗಾಳದ ಒಂದು ಯೋಜನೆ ಆಗಿರುತ್ತೆ. ಪಶ್ಚಿಮ ಬಂಗಾಳ ಮತ್ತು ಜಾರ್ಖಂಡ್ ರಾಜ್ಯದ ಭಾಗದಲ್ಲಿ ಹರಿಯುವಂಥ ನದಿ ಮಯೂರಾಕ್ಷಿ ಅಂತ. ಈ ನದಿ ಪ್ರವಾಹವನ್ನು ಸೃಷ್ಟಿ ಮಾಡುತ್ತೆ, ಫ್ಲಡ್ಡನ್ನು ಕ್ರಿಯೇಟ್ ಮಾಡುತ್ತೆ. ಆ ಫ್ಲಡ್ ಕಂಟ್ರೋಲ್ ಮಾಡಬೇಕಂತಾನೆ ಈ ಒಂದು ನದಿಗೆ ಏನು ಮಾಡಿದಾರಪ್ಪ ಅಂದರೆ ಜಲಾಶಯಗಳನ್ನು ಕಟ್ಕೊಂಡಿದ್ದಾರೆ. ಆ ಪ್ರಾಜೆಕ್ಟ್ ನೇಮ್ ಏನಪ್ಪ ಅಂದರೆ ಮಯೂರಾಕ್ಷಿ ಯೋಜನೆ ಅಂತ. ಅದು ಎಲ್ಲಿ ಕಂಡು ಬರುತ್ತಂದರೆ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡುಬರುವಂಥದ್ದು ಆಗಿರುತ್ತೆ. ಓಕೆ, ಈ ಎಂಟನೇ ಪ್ರಶ್ನೆಗೆ ಬಿ ಅನ್ನೋದು ಸರಿಯಾಗಿರುವಂತಹ ಉತ್ತರವಾಗಿರುತ್ತೆ. ಓಕೆ ಸ್ನೇಹಿತರೆ, ಇಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ಪ್ರಶ್ನೆಗಳನ್ನು ಇವತ್ತು ನಾವು ಅನಾಲಿಸಿಸ್ ಮಾಡಿದ್ವಿ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಕೆಲವೊಂದು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಅನಾಲಿಸಿಸ್ ಮಾಡ್ತಾ ಹೋಗೋಣ. Thank you.